ನೋಡಿ ಸರ್, ನಾಲ್ಕು ಎಕರೆ ನಾಲ್ಕು ಕುಂಟೆ ಬಂದಿರುವಂಥ ಜಾಗ ಈ ರಸ್ತೆಗೇನೆ. ಈ ಕಡೆಯಿಂದ ಬಂದ್ರೆ, ಮಳವಳ್ಳಿಯಿಂದ ಬಂದ್ರೆ ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರು. ನೋಡಿ, ಈ ಕಡೆ ರಸ್ತೆಯಿಂದ ಬಂದ್ರೆ, ಹಲಗೂರು ಕಡೆಯಿಂದ ಬಂದ್ರೆ ಒಂದು ಎಂಟು ಕಿಲೋಮೀ ಆರರಿಂದ ಎಂಟು ಏಳರಿಂದ ಎಂಟು ಕಿಲೋಮೀಟ್ರು. ಎರಡು ಕಡೆಯಿಂದ ಯಾವ ಕಡೆಯಿಂದ ಬರ್ಬೋದು, ಕನಕಪುರ ರೋಡಿಂದ ಬರ್ಬೋದು, ಮದ್ದೂರು ಕಡೆ ರೋಡಿಂದ ಬರ್ಬೋದು. ಲ್ಯಾಂಡ್ ಕಡೆ ತೋರಿಸ್ತೀನಿ ನೋಡಿ, ಇದೇ ಲ್ಯಾಂಡು. ಎರಡು ಕಡೆ ರಸ್ತೆ ಇದೆ, ಒಂದು ಕಡೆ ಮಣ್ಣು ರಸ್ತೆ, ಒಂದು ಕಡೆ ತಾರ್ ರೋಡು. ಟೀಕ್ ಇದೆ, ಮೂರು ಬೋರ್ಗಲ್ಲಿದೆ, ತೆಂಗಿನ ಗಿಡ ಐತೆ, ಮತ್ತು ಜಮ್ನೇರ್ಲ ಇದೆ, ಒಂದು ಸ್ವಲ್ಪ ಸಪೋಟ ಗಿಡ ಐತೆ, ಮಾವಿನ ಗಿಡ ಒಂದು ಸ್ವಲ್ಪ ಇದೆ. ಕೌಂಟ್ ಮಾಡಿಲ್ಲ ಎಷ್ಟೆಷ್ಟಿದೆ ಅಂತ. ಎಲ್ಲ ಒಂದೊಂದು ಸ್ವಲ್ಪ ಗಿಡಗಳು, ಹಣ್ಣಿನ ಗಿಡಗಳೆಲ್ಲ ಐತೆ. ಆಲ್ರೆಡಿ ರೆಡಿ ಇರುವಂಥ ಜಾಗ. ಮೂರು ಬೋರ್ಗಲ್ಲಿದೆ ಅಂತ. ನೀರು ಹೆಂಗಿದೆ ನೋಡಿಲ್ಲ ನಾವು. ಮೂರು ಬೋರ್ಗಲ್ಲ ನೀರು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಜಮ್ನೇರ್ಲ ಅಂತ ಜಾಸ್ತಿ ಇದೆ ನೋಡಿ, ಇದೆಲ್ಲ ಜಮ್ನೇರ್ಲ ಗಿಡನೇ. ತೋಟ ಮಾತ್ರ ತುಂಬ ಚೆನ್ನಾಗಿದೆ. ಮಾವಿನ ಗಿಡನೂ ಇದೆ. ಮಾವಿನ ಗಿಡ ಎಷ್ಟಿದೆ ಅಂತ ಕೌಂಟ್ ಮಾಡಿಲ್ಲ. ಹಿಂಬೆ ಗಿಡನೂ ಐತೆ, ಒಳಗಡೆ ಬೀಗ ಹಾಕಿದ್ದಾರೆ. ಇದೇ ಜಾಗ. ಎಲ್ಲ ಜಾಗ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ನೇರ ಜಮ್ನೇರ್ಲ ಗಿಡ, ಮತ್ತು ಒಂದು ಸ್ವಲ್ಪ ತೆಂಗಿನ ಗಿಡ ಅಂತ ಎಷ್ಟಿದೆ ಅಂತ ಕೌಂಟ್ ಮಾಡಿಲ್ಲ. ತೆಂಗಿನ ಗಿಡ ಎಲ್ಲ ಐತೆ ನೋಡಿ. ಜಮ್ನೇರ್ಲ ಹೆಂಗಿದೆ, ಒಳ್ಳೆ ಜಾಗ, ತುಂಬ ಚೆನ್ನಾಗಿದೆ. ಲೊಕೇಶನ್ ಎಲ್ಲ ಚೆನ್ನಾಗಿದೆ. ಸುತ್ತ ಪೆನ್ಷನ್ನು, ಒಂದು ಕಡೆ ಹಳ್ಳ ಇದೆ ನೋಡಿ. ಬೋರು ಬೋರ್ಗಲ್ ಇದೆ, ಇಲ್ಲೂ ಒಂದೈತೆ. ನಾಲ್ಕು ಎಕರೆ ಆರು ಕುಂಟೆ. ಕುಂಟೆ ಎಕರೆ ಎಪ್ಪತ್ತು ಲಕ್ಷ, ಎಪ್ಪತ್ತೈದು ಲಕ್ಷ ಹೇಳ್ತಾ ಇದ್ದಾನೆ. ಅರವತ್ತೈದು ಅರವತ್ತಾಗ್ಬೋದು, ಅರವತ್ತೈದು ಅವರು ಅರವತ್ತೆಂಟು ಆಗ್ಬೋದು. ಒಟ್ಟಿನಲ್ಲಿ ಎಪ್ಪತ್ತು ಲಕ್ಷದ ಒಳಗಡೆ ಎಕರೆ. ನಾಲ್ಕು ಎಕರೆ ನಾಲ್ಕು ಕುಂಟೆ, ಎಪ್ಪತ್ತೈದು ಲಕ್ಷ ಹೇಳ್ತಾರೆ. ನೆಗೋಷಿಯಬಲ್ ಆಗುತ್ತಾ ಎಕರೆ. ನಾಲ್ಕು ಎಕರೆ ನಾಲ್ಕು ಕುಂಟ. ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟ್ರು, ಮಳವಳ್ಳಿಯಿಂದ ಎಂಟರಿಂದ ಹತ್ತು ಕಿಲೋಮೀಟ್ರು. ನೋಡಿ ರಸ್ತೆ ಏನು ಕಾಣ್ತೈತೆ, ರಸ್ತೆಗಿರುವಂಥ ಜಾಗ. ಇಲ್ಲೆಲ್ಲ ಅಕ್ಕಪಕ್ಕ ಎಲ್ಲ ತೋಟಗಳು, ತೋಟದ ಮನೆಗಳು. ನೋಡಿ ವಾತಾವರಣ ಹೆಂಗೈತೆ ನೋಡಿ. ಇದೇ ಜಾಗ. ಜಾಗ ಅಂತೂ ತುಂಬ ಚೆನ್ನಾಗಿದೆ. ನಾಲ್ಕು ಎಕರೆ ನಾಲ್ಕು ಕುಂಟೆ.
ಕನಕಪುರ ಹೈವೇ ರೋಡಿಂದ ಏಳರಿಂದ ಎಂಟು ಕಿಲೋಮೀಟ್ರ್ ಇಲ್ಗ, ಮಳವಳ್ಳಿಯಿಂದ ಎಂಟರಿಂದ ಹತ್ತು ಕಿಲೋಮೀಟ್ರು. ಎಲ್ಲ ಜಮ್ನೇರ್ಲೆ, ತೆಂಗು, ಮಾವು, ಸಪೋಟ ಗಿಡ, ಪೆನ್ಷನು, ಮೂರು ಬೋರ್ಗಲ್ಲು. ಎಕರೆ ಎಪ್ಪತ್ತೈದು ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗ್ಬೋದು. ಜಾಗ ಅಂತೂ ತುಂಬ ಚೆನ್ನಾಗಿದೆ. ಒಂದು ಕಡೆ ಮುಂಡ್ ರಸ್ತೆ, ಈ ಕಡೆ ತಾರ್ ರೋಡು. ಇದೇ ಜಾಗ ಬೇರೆ ಒಬ್ಬ ಪಾರ್ಟಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾನೆ. ಅವನು ಇವಾಗ ಏನೋ ರಿಜಿಸ್ಟರ್ ಮಾಡ್ಸ್ಕೊಳಕ್ಕೆ ಏನೋ ದುಡ್ಡಿಲ್ವಂತ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. Direct legal party, legal document ಎಲ್ಲ ಜನರಲ್ಲು ಡೈರೆಕ್ಟ್ ಡೇಟಾ ಕುಂಡಿಸ್ತೀವಿ, ಸಿಟ್ಟಿಂಗ್ ಕೊಡ್ತೀವಿ. ತೋಟದೊಳಗಡೆ ಹೋಗಿಲ್ಲ, ಹೊರಗಡೆ ನಿಂತ್ಕೊಂಡು ಮಾಡ್ತಾ ಇದ್ದೀನಿ ನೋಡಿ. ಈ ರಸ್ತೆಗೆ ಬಂದಿರುವಂಥ.